C T Ravi ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ನಡುವಿನ ವಿವಾದವನ್ನ ನಾನು ಇತಿಶ್ರೀ ಹಾಡಬೇಕು ಅಂತ ಇದ್ದೇನೆ. ಅವರು ಈಗಲೂ ರೆಡಿ ಇದ್ರೆ ನಾನು ಸಿದ್ಧನಿದ್ದೇನೆ ಅಂತ ಹುಬ್ಬಳ್ಳಿಯಲ್ಲಿ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರವಿ ಆಡಿಯೋ ಕ್ಲಿಪ್ ಕೊಟ್ಟರೆ ಎಫ್ ಎಸ್ ಎಲ್ಗೆ ಕಳುಹಿಸಿ ನೋಡ್ತೇನೆ. BJP ನಿಯೋಗ ರಾಜ್ಯಪಾಲರ ಭೇಟಿ ಬಗ್ಗೆ ನನಗೆ ಸಂಬಂಧ ಇಲ್ಲ ಅಂತ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿಕೆ ಕೊಟ್ಟಿದ್ದಾರೆ. ಇಡೀ ಪ್ರಕರಣವನ್ನ ತಾನು ಇಷ್ಟಕ್ಕೆ ಮುಗಿಸಿ ಮುಂದೆ ಸಾಗಬೇಕು ಅಂತ ಬಯಸಿದ್ದೆ. ನಾನೇ ಪರೀಕ್ಷೆ ಮಾಡಿಸ್ತೇನೆ ಐಡಿಯಾವನ್ನ. ತಾವು ಅಂದ್ರೆ ಮಾಧ್ಯಮಗಳು ಸಹ ಆ ಒಂದು ಆಡಿಯೋ ಕ್ಲಿಪ್ಪನ್ನು ಕೊಟ್ಟರೆ ನಾನು ಎಫ್ ಎಸ್ ಎಲ್ ಕಳಿಸ್ಕೊಡ್ತೀನಿ, ನಾನು ಚೆಕ್ ಮಾಡಿಸ್ತೀನಿ. ರವಿ ಅರೆಸ್ಟ್ ಪ್ರಕರಣದ ಕುರಿತು ಸತ್ಯಶೋಧನಾ ಸಮಿತಿ ರಚನೆಗೆ ಒತ್ತಾಯಿಸಿ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ರು ಬಿಜೆಪಿಗರು. ಅದರ ಬಗ್ಗೆ ನನಗೆ ಸಂಬಂಧ ಇಲ್ಲ. ನನ್ನ ವರ್ಷನಲ್ಲಿ ನಾನು ಹೇಳ್ತಾ ಇದ್ದೀನಿ. ಸಿ ಟಿ ರವಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣ ಏನಿದೆ ಅದನ್ನ ಇಲ್ಲಿಗೆ ಮುಗಿಸ್ಬೇಕು ಅಂತ ನನ್ನ ಆಸೆ. ಅವರು ಇವಾಗ ರೆಡಿ ಇದ್ರೆ ಇವಾಗಲೂ ಕೂಡ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿಕೆ ಕೊಟ್ಟಿದ್ದಾರೆ.
ಬಟ್ ಅವ್ರು ಯಾರು ನನ್ನ ಕಡೆ ಇನ್ನೂವರೆಗೆ ಏನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ, ನಾನು ಏನು ಮಾಡೋಕ್ಕಾಗೋದಿಲ್ಲ. ನೋಡ್ತೇನೆ, ಇನ್ನೂ ಡೆವಲಪ್ಮೆಂಟ್ ಏನಂತ ನೋಡಿಕೊಂಡು ಆಮೇಲೆ ವಿಚಾರ ಮಾಡ್ತೀನಿ. ಯಾರು ನನ್ನ ಕಡೆ ಬಂದಿಲ್ಲ ಇವತ್ತಿನವರೆಗೂ. ಅವ್ರೇನು ಕಂಪ್ಲೇಂಟ್ ಕೊಟ್ಟಾರ ಮೊದಲು ಅಷ್ಟು ಕಂಪ್ಲೇಂಟ್ ಬಿಟ್ಟರೆ ಈಗ ಯಾವುದೇ ಇಲ್ಲ. ರವಿ ನಮ್ಮ ಒಂದು ಕಂಪ್ಲೇಂಟ್ ಕೊಟ್ಟಾರ, ಆಗಲೇ ನಮ್ಮ ಕಾರ್ಯದರ್ಶಿ ಕಳಿಸೀನಿ, ಮುಂದಿನ ಕ್ರಮಕ್ಕೆ ಪುಟಪ್ ಮಾಡತ್ತೀನಿ, ಮಾಡ್ತಾರೆ. ಏನು ಬರ್ತದೆ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀನಿ ಅಂತ ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಟಿ ಬಾಳ್ಕರ್ ಹೇಳ್ಯಾರ. ನಾನು ಸಭಾಪತಿಯವ್ರು ಕಂಪ್ಲೇಂಟ್ ಕೊಡ್ತಂತೆ, ಅವ್ರ ಕಂಪ್ಲೇಂಟ್ ಬಂದ ನಂತರ ವಿಚಾರ ಮಾಡ್ತೀನಿ. ಈಗಂತೂ ಎರಡೂ ಕಡೆ ಒಂದು ಕಡೆ ಬಂದೈತೆ ಸಿ ಟಿ ರವಿ ಅವರು, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಬಂದರೆ ಎರಡೂ ಕೂಡ ವಿಚಾರ ಮಾಡಿ ನಮ್ಮದೇ ಆದಂಥ ನಿಯಮಗಳಿದಾವೆ, ಆ ನಿಯಮದ ಪ್ರಕಾರ ಏನು ಮಾಡ್ಬೇಕು ಅದು ಮಾಡ್ತೀವಿ. ಈಗ ನನ್ನ ಪ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.